ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಇಂದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಬಿಗ್ ಬಾಸ್ ಇವತ್ತು ಕೊಟ್ಟಿರೋ ಟಾಸ್ಕ್ ಏನು, ಟಿಕೆಟ್ ಟು ಫಿನಾಲೆ ಟಾಸ್ಕ್ ನೋಡಿ ಜನರ ಒಪಿನಿಯನ್ ಏನು, ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ, double elimination and mid week elimination ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. Point number one, Bigg Boss ಕೊಟ್ಟಿರೋ ಟಾಸ್ಕ್ ಏನಪ್ಪ ಅಂದರೆ, ಬಿಗ್ ಬಾಸ್ ಯಾವ ನಂಬರ್ನ ಅನೌನ್ಸ್ ಮಾಡ್ತಾರೋ ಆ ನಂಬರ್ ಇರೋ ಬಾಲ್ನ ಬ್ಯಾಸ್ಕೆಟ್ ಒಳಗೆ ಹಾಕಬೇಕು. ಇದು ಗ್ರೂಪ್ ಟಾಸ್ಕ್ ಆಗಿರುತ್ತೆ. ಮಂಜುಗೂ ಭವ್ಯಕ್ಕೂ ಜಗಳ ಆಗುತ್ತೆ. ಮಂಜು ಮೋಸ ಮಾಡೋದು ಎವಿಡೆಂಟ್ ಆಗಿ ಕಾಣಿಸುತ್ತೆ. ಮೋಸ ಮಾಡಬೇಡ ಮಂಜು, ಪಾಸ್ ಅಂತ ಕ್ಯಾಪ್ಟನ್ ರಜತ್ ಎಷ್ಟೇ ಹೇಳಿದರೂ ಮಂಜು ಓವರ್ ಆಗಿ ಆಡ್ತಿದ್ದಾರೆ. ಡೇ ಒನ್ನಿಂದನೂ ಟಾಸ್ಕಲ್ಲಿ ಮಂಜು ಮಾಡ್ತಿರೋ ಮೋಸ ಜನಕ್ಕಿಷ್ಟ ಆಗ್ತಿಲ್ಲ. Point number two, ball collection and jar ತುಂಬ ನೀರು. ಈ ಟಾಸ್ಕ್ಗಳಲ್ಲಿ ಚೈತ್ರ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಆ್ಯಂಡ್ ಎಂಟರ್ಟೈನಿಂಗ್ ಆಗಿತ್ತು. ಚೈತ್ರಗೆ ಫಿನಾಲೆ ಟಿಕೆಟ್ ಸಿಗಬೇಕು ಅಂತ ಜನ ಹೇಳ್ತಿದ್ದಾರೆ. Point number three, Bigg Boss ಮನೆಯಲ್ಲಿ ಈ ವೀಕ್ ನಾಮಿನೇಷನ್ ಟಾಸ್ಕಲ್ಲಿ ಮೋಸ ಆಗಿದೆ. ಮಂಜು, ಗೌತಮಿ, ಹನುಮಂತ ಆ್ಯಂಡ್ ಕ್ಯಾಪ್ಟನ್ ರಜತ್ ಬಿಟ್ಟು ಎಲ್ಲರೂ ನಾಮಿನೇಟ್ ಆಗಿದ್ದಾರೆ. ತ್ರಿವಿಕ್ರಮ್ ಮಂಜುನ ನಂಬಿದ್ಕೆ ನಾಮಿನೇಟ್ ಆಗಿರೋದು. ಇದರಿಂದ ತ್ರಿವಿಕ್ರಮ್ನ ಎಲಿಮಿನೇಟ್ ಮಾಡ್ಬೋದು ಅಂತ ಮಂಜು ಅಂದ್ಕೊಂಡಿರ್ಬೋದು. ಬಟ್ ತ್ರಿವಿಕ್ರಮ್ಗೆ ಹೈಯೆಸ್ಟ್ ಫಾಲೋವರ್ಸ್ ಇದ್ದಾರೆ ಆ್ಯಂಡ್ ಸೇವ್ ಆಗ್ತಾರೆ. ಮೋಸ ಮಾಡಿ ತ್ರಿವಿಕ್ರಮ್ನ ನಾಮಿನೇಟ್ ಮಾಡಿರೋ ಮಂಜುಗೆ ಇರೋ ಫಾಲೋವರ್ಸ್ ಕಮ್ಮಿ ಆಗ್ತಿದ್ದಾರೆ. Point number four, Bigg Boss ಮನೆಯಲ್ಲಿರೋ ನೈನ್ ಕಂಟೆಸ್ಟೆಂಟ್ಗಳಲ್ಲಿ ಲೋಯೆಸ್ಟ್ ವೋಟ್ ಬರ್ತಿರೋದು ಗೌತಮಿಗೆ. ಗೌತಮಿ ಏನಾದರೂ ನಾಮಿನೇಷನ್ ಲಿಸ್ಟಲ್ಲಿ ಇದ್ದಿದ್ರೆ ಈ ವೀಕ್ ಪಕ್ಕಾ ಎಲಿಮಿನೇಷನ್ ಆಗ್ತಿದ್ರು ಅಂತ ಜನ ಹೇಳ್ತಿದ್ದಾರೆ. ಈ ನಾಮಿನೇಷನಿಂದ ಬೇರೆ ಕಂಟೆಸ್ಟೆಂಟ್ಗೆ ಎಫೆಕ್ಟ್ ಆಗ್ತಿದೆ. ಸೊ ಇದರಿಂದ ನಾಮಿನೇಷನ್ ಟಾಸ್ಕಲ್ಲಿ ಮೋಸ ಆಗ್ತಿದೆ ಅಂತ ಜನ ಬೈತಿದ್ದಾರೆ. Point number five, Trivikram, Bhavya, Mokshitha, Chaitra and Dhanraj ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಗೌತಮಿ ನಾಮಿನೇಟ್ ಆಗದಲೇ ಇರೋದ್ರಿಂದ ಧನ್ರಾಜ್ ಎಲಿಮಿನೇಟ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಪಾಯಿಂಟ್ ನಂಬರ್ ಸಿಕ್ಸ್, ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇರೋದಿಲ್ಲ ಆ್ಯಂಡ್ ಡಬಲ್ ಎಲಿಮಿನೇಷನ್ ಕೂಡ ಇರೋದಿಲ್ಲ. ಈ ವೀಕೆಂಡಲ್ಲಿ ಒಬ್ಬರು ಎಲಿಮಿನೇಟ್ ಆಗ್ತಾರೆ. ನೆಕ್ಸ್ಟ್ ವೀಕಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಇರೋ ಚಾನ್ಸಸ್ ಜಾಸ್ತಿ ಇದೆ. ಪಾಯಿಂಟ್ ನಂಬರ್ ಸೆವೆನ್, ಉಸ್ತುವಾರಿ ಆಗಿ ಕ್ಯಾಪ್ಟನ್ ರಜತ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.